ನಮಸ್ಕಾರ ಫ್ರೆಂಡ್ಸ್, ಇವತ್ತು rathasapthami, ಸೂರ್ಯ ಹುಟ್ಟಿರೋಂಥ ದಿನ. ಸೂರ್ಯ 7 ಕುದುರೆ ಏರಿ ಇವತ್ತು ಬರ್ತಾನೆ. ಸೂರ್ಯನಿಗೆ ತುಂಬ ಇಷ್ಟವಾಗಿರುವಂಥದ್ದು ಕೆಂಪು ಬಣ್ಣದ ಹೂವು, ತುಳಸಿ, ಎಕ್ಕದ ಗಿಡದ ಎಲೆ. rathasapthami ದಿನ ರಂಗೋಲೆ, ಎಕ್ಕದ ಎಲೆ, ಹಾಗೆ ನೈವೇದ್ಯ, Arghya ಇವುಗಳೆಲ್ಲ ತುಂಬ ಶ್ರೇಷ್ಠವಾಗಿರುವಂಥದ್ದು. ಸೊ ಒಂದೊಂದಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಸೂರ್ಯನಿಗೆ Arghya ಪ್ರದಾನ ಮಾಡೋದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಸೂರ್ಯನಿಗೆ ಈ ಥರ ಒಂದು ತಾಮ್ರದ ಚೊಂಬಿನಲ್ಲಿ ನೀರು ತಗೊಂಡು Arghyaವನ್ನು ಪ್ರದಾನ ಮಾಡಬೇಕಾದ್ರೆ ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನುಯೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ ಈ ಥರ ಹೇಳ್ಕೊಂಡು ನಾವು Arghyaವನ್ನು ಪ್ರದಾನ ಮಾಡಬೇಕು. ಇದು ಸೂರ್ಯನಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗೆ ನೆಕ್ಸ್ಟ್ ರಂಗೋಲಿ ಅಷ್ಟೇ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಸೂರ್ಯನಿಗೆ ನೇರವಾಗಿ ನಾವು ಕಣ್ಣಿನಿಂದ ನೋಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ರಥಸಪ್ತಮಿಯ ದಿನ ರಥವನ್ನೇರಿ ಬಂದಿರುವಂಥ ರಥದ ರಂಗೋಲೆ ಅಥವಾ ಸೂರ್ಯನ ಈ ಥರ ರಂಗೋಲೆಯನ್ನು ಹಾಕಿ ಸೂರ್ಯನಿಗೆ ಪೂಜೆಯನ್ನು ಈ ಥರ ಸಲ್ಲಿಸ್ಬೋದು. ಸೊ ಹಾಗಾಗಿ ರಂಗೋಲಿ ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಹಾಗೆ ಎಕ್ಕದ ಎಲೆಯಿಂದ ನಾವು ಸ್ನಾನವನ್ನು ಮಾಡ್ತೀವಿ. ಯಾಕೆ ಅಂದರೆ ಅಷ್ಟೊಂದು ಶ್ರೇಷ್ಠವಾಗಿರುವಂಥದ್ದು. ಯಾಕೆ ಎಕ್ಕದ ಎಲೆಯನ್ನು ಇಟ್ಕೊಂಡು ನಾವು ಸ್ನಾನ ಮಾಡಬೇಕು ಅಂದರೆ, ಒಂದು ದಿನ ಸಮುದ್ರ ಮಂಥನ ಆದಾಗ ಸಮುದ್ರದಲ್ಲಿ ಬರುವಂಥ ವಿಷವನ್ನು ಶಿವ ಕುಡಿತಾನೆ. ಹಾಗೆ ಅದರಲ್ಲಿ ಬಂದಿರುವಂಥ ನೊರೆಗಳನ್ನೆಲ್ಲ ಗಣೇಶ ಏನು ಮಾಡ್ತಾನೆ, ಒಂದು ಪಕ್ಕಕ್ಕೆ ಇಟ್ಟಿರ್ತಾನಂತೆ. ಆ ನೊರೆ ಮೇಲೆ ಈ ಸೂರ್ಯನ ಕಿರಣ ಬಿದ್ದು ಅಲ್ಲಿ ಒಂದು ಗಿಡ ಬೆಳೆಯುತ್ತೆ. ಸೊ ಹಾಗಾಗಿ ಸೂರ್ಯನ ಕಿರಣದಿಂದ ಹುಟ್ಟಿರುವಂಥ ಈ ಗಿಡ ಸೂರ್ಯನಿಗೆ ತುಂಬ ಪ್ರಿಯವಾಗಿರುವಂಥದ್ದು. ಅದೇ ಎಕ್ಕದ ಗಿಡವಾಗಿ ಬೆಳೆಯುತ್ತೆ. ಇದರಲ್ಲಿ ಔಷಧಿ ಗುಣ ತುಂಬಾ ಇರುತ್ತೆ. ಹಾಗೆ ತುಂಬ ಶ್ರೇಷ್ಠವಾಗಿರುವಂಥದ್ದು ಬಿಳಿ ಎಕ್ಕದ ಗಿಡ. ಸೊ ಹಾಗಾಗಿ ಎಕ್ಕದ ಹೂವಿನಿಂದ ನಾವು ಪೂಜೆಯನ್ನು ಮಾಡ್ತೀವಿ. ಸೂರ್ಯನಿಗೆ ತುಂಬ ಶ್ರೇಷ್ಠವಾಗಿರುವಂಥದ್ದು. ಹಾಗೆ ಈ ಎಲೆಗಳನ್ನ ನಾವು ಈ ತಲೆ, ಭುಜ, ತೊಡೆ, ಕಾಲು ಇವುಗಳ ಮೇಲೆ ಇಟ್ಕೊಂಡು ನಾವು ಸ್ನಾನ ಮಾಡಿದಾಗ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ. ಸೊ ಹಾಗಾಗಿ ಪೂಜೆ ಮಾಡಬೇಕಾದ್ರೆ ನಾವು ನೈವೇದ್ಯಕ್ಕೆ ಪಾಯಸವನ್ನೇ ಇಡ್ತೀವಿ. ಯಾಕಂದರೆ ದಕ್ಷರಾಜ ಒಂದು ದಿನ ಯಜ್ಞವನ್ನು ಮಾಡಬೇಕಾದ್ರೆ ಶಿವ ಹಾಗೆ ಮಗಳಾಗಿರುವಂಥ ದಾಕ್ಷಾಯಿಣಿನ ಈ ಯಜ್ಞಕ್ಕೆ ಕರೆಯೋದೇ ಇಲ್ಲ. ಸೊ ಹಾಗಾಗಿ ದಾಕ್ಷಾಯಿಣಿಗೆ ತುಂಬ ಕೋಪ ಬಂದು ಆಕೆ ಏನು ಮಾಡ್ತಾಳೆ, ಈ ಯಜ್ಞಕುಂಡದಲ್ಲಿ ಬಿದ್ದು ಆಕೆ ಜೀವವನ್ನು ತ್ಯಜಿಸ್ತಾಳೆ. ಆವಾಗ ಶಿವನಿಗೆ ತುಂಬ ಕೋಪ ಬಂದು ವೀರಭದ್ರ ಸ್ವಾಮಿನ ಈ ಯಜ್ಞವೆಲ್ಲ ನಾಶ ಮಾಡುವಂತ ಕಳಿಸಿದಾಗ ಅಲ್ಲಿ ಬಂದಿರುವಂಥ ಅತಿಥಿಗಳು, ದೇವಾನುದೇವತೆಗಳು ಅತಿಥಿಗಳಾಗಿ ಬಂದಿರ್ತಾರೆ. ಅವ್ರನ್ನೆಲ್ಲ ವೀರಭದ್ರ ಹೊಡಿತಾ ಇರ್ತಾನೆ. ಅಲ್ಲಿ ಸೂರ್ಯದೇವ ಕೂಡ ಇರ್ತಾನೆ. ಆ ಏಟಿಗೆ ಹಲ್ಲುಗಳೆಲ್ಲ ಬಿದ್ದೋಗುತ್ತೆ. ಸೊ ಹಾಗಾಗಿ ಸೂರ್ಯದೇವ ಶಿವನಿಗೆ ಬಂದು ಪ್ರಾರ್ಥಿಸ್ತಾರೆ. ಆವಾಗ ಶಿವ ಏನು ಮಾಡ್ತಾನೆ, ಈ rathasapthami ದಿನ ನಿನಗೆ ಯಾರು ಪಾಯಸವನ್ನು ಇಟ್ಟು ನೈವೇದ್ಯಕ್ಕೆ ಪೂಜೆ ಮಾಡ್ತಾರೋ ಅದನ್ನು ಕುಡಿದು ನೀನು ಸಂತುಷ್ಟನಾಗಿ ಆವಾಗ ಆ ಹಲ್ಲುಗಳೆಲ್ಲ ಮತ್ತೆ ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸೂರ್ಯದೇವ ಭೂಲೋಕಕ್ಕೆ ಬಂದು ಎಲ್ಲ ಭಕ್ತಾದಿಗಳಿಗೆ ಈ ಪಾಯಸವನ್ನಿಟ್ಟು ಯಾರು ಪೂಜೆ ಮಾಡ್ತಾರೋ ಅಂಥವ್ರಿಗೆ ಆರೋಗ್ಯ, ಆಯುಷ್ಯ, ಸಂಪತ್ತು ಇವುಗಳನ್ನೆಲ್ಲ ಕೊಟ್ಟು ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿದಾಗ ಭಕ್ತಾದಿಗಳೆಲ್ಲ ಪಾಯಸವನ್ನಿಟ್ಟು ಮಾಡಿದಾಗ ಸೂರ್ಯನು ಕೂಡ ಸಂತುಷ್ಟನಾಗ್ತಾನೆ. ಸೊ ಹಾಗಾಗಿ ಫ್ರೆಂಡ್ಸ್, ಇವತ್ತು ಈ rathasapthami ಆಗಿರೋದ್ರಿಂದ ಬೆಳಗ್ಗೆ ಅಥವಾ ಸಂಜೆ ಈ ಪೂಜೆಯನ್ನು ಮಾಡ್ಬೋದು. ಈ ವರ್ಷ ಮಾಡಿಲ್ಲ ಅಂದರೆ ಮುಂದಿನ ವರ್ಷ ಆದರೂ ಮಾಡಿ, ತುಂಬ ಶ್ರೇಷ್ಠವಾಗಿರುವಂಥದ್ದು. ಹಾಗೆ ಎಲ್ಲರಿಗೂ ಸೂರ್ಯದೇವನ ಆಶೀರ್ವಾದ ಸಿಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಸೂರ್ಯದೇವಾಯ ನಮಃ.